ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಈ ಡಾಂಬರ್ ರಸ್ತೆಗೆ ಮತ್ತು ಇದ್ರ ಕಾಣ್ತಾ ಇರೋದೇ ಗ್ರಾಮ ಇದು ಹೊಂದಾಣಿಕೆಯಾಗಿ ಒಂದು ಎಕರೆ ಹದಿನೇಳು ಕುಂಟೆ ಜಾಗ. ಒಂದು ಇಪ್ಪತ್ತೈದು ಮರ ಫಲ ಬಿಡುವಂಥ ತೆಂಗಿನ ಮರಗಳಿವೆ. ಒಂದು ಹತ್ತರಿಂದ ಹದಿನೈದು ಸಸಿ ಇವಾಗ ಫಲ ಬಿಡ್ತಿರುವಂಥ ಸಸಿಗಳು. ಒಂದು ಬೋರ್ ಇದೆ. ಜಾಗ ಒಂದೇ ಪ್ಲಾಟ್ ಆಗೈತೆ. ಹಿಂದೆ ಸ್ವಲ್ಪ ಎಲ್ ಶೇಪ್ ಬರುತ್ತೆ, ಹಿಂದೆ ಎಲ್ ಶೇಪ್ ಬರುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿ ಟೌನ್ಗೆ ಹತ್ತಿರವಾದಂಥ ಜಾಗ. ಮಳವಳ್ಳಿ ಟೌನಿಂದ ಜಾಗಕ್ಕೆ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಡಾಂಬರ್ ರಸ್ತೆಗೆ ಇರುವಂಥ ಜಾಗ. ಈ ಥರ ಮರಗಳು, ದೊಡ್ಡ ಮರಗಳು ಒಂದು ಇಪ್ಪತ್ತೈದು ಮರ ಇವೆ, ಫಲ ಬಿಡ್ತಾಯಿದೆ. ಈ ಥರ ಮರಗಳು ಒಂದು ಐದು ವರ್ಷದ ಒಂದು ಹದಿನೈದು ಮರಗಳಿವೆ. ಟೋಟಲ್ ನಿಮಗೆ ಒಂದು ನಲ್ವತ್ತು ನಲ್ವತ್ತೈದು ಮರ ಬರ್ತವೆ ತೆಂಗಿನ ತೆಂಗಿನ ಮರಗಳು. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿ ಟೌನ್ ವ್ಯಾಪ್ತಿಗೆ ಬರುವಂಥ ಟೌನ್ಗೂ ಇಲ್ಲಿಗೂ ಕೇವಲ ನಾಲ್ಕೇ ಕಿಲೋಮೀಟ್ರು. ಡಾಂಬರ್ ರಸ್ತೆಗಿರುವಂಥ ಜಾಗ. ಗ್ರಾಮಕ್ಕೆ ಅಟ್ಯಾಚ್ ಆಗಿದೆ. ಗ್ರಾಮಕ್ಕೂ ಇಲ್ಲಿಗೂ ಐವತ್ತು ಮೀಟ್ರ್ ಅಷ್ಟೆ. ಜಾಗ ತುಂಬ ಚೆನ್ನಾಗಿದೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ನಾಲ್ಕು ಹಿಂದೆ ಎಲ್ ಶೇಪ್ ಬರುತ್ತೆ. ಬೆಂಗಳೂರಿಂದ ನೂರು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ ನೂರು ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ನಲವತ್ತೈದರಿಂದ ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ನಮಸ್ತೆ.